ದೇವರ ಪೂಜೆಯಲ್ಲಿ ಮರೆತು ಈ ತಪ್ಪುಗಳನ್ನು ಮಾಡಿದರೂ ಪೂಜೆಯೇ ವ್ಯರ್ಥ. ಹಿಂದೂ ಧರ್ಮದಲ್ಲಿ ಪೂಜೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಆರಾಧನೆಯಿಂದ ದೇವರ ಅನುಗ್ರಹವು ಯಾವಾಗಲೂ ಭಕ್ತರ ಮೇಲೆ ಉಳಿಯುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಕೆಲವರು ನಿತ್ಯ ಪೂಜೆ ಮಾಡುತ್ತಿದ್ದರೂ ಪೂಜೆಯ ಫಲ ಸಿಗುತ್ತಿಲ್ಲ ಎಂದು ದೂರುತ್ತಿರುವುದನ್ನು ನೀವು ಹಲವು ಬಾರಿ ಕೇಳಿರಬಹುದು. ಇದಕ್ಕೆ ಕಾರಣವೇನೆಂದು ಅವರು ಚಿಂತಿಸುತ್ತಿರಬಹುದು. ಇದಕ್ಕೆ ಮುಖ್ಯ ಕಾರಣವೆಂದರೆ ನಾವು ದೇವರ ಪೂಜೆಯಲ್ಲಿ ಮಾಡುವ ಕೆಲವೊಂದು ತಪ್ಪುಗಳು ಎನ್ನಬಹುದು. ಪೂಜೆ ಮಾಡುವಾಗ ನಾವು ಯಾವೆಲ್ಲ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು? 1. ಮನಸ್ಸು ಕಲುಷಿತಗೊಳ್ಳಬಾರದು. ಪೂಜೆ ಮಾಡುವಾಗ ಯಾವಾಗಲೂ ಮನಸ್ಸು ಕಲುಷಿತವಾಗಬಾರದು. ಪೂಜೆಯ ಸಮಯದಲ್ಲಿ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಹೊಂದುವುದರಿಂದ ಪೂಜೆಯ ಫಲ ಸಿಗುವುದಿಲ್ಲ ಎಂದು ಹೇಳಲಾಗುತ್ತದೆ. 2. ಧೂಪದ್ರವ್ಯ ಬಳಸದಿರಿ. ಧೂಪದ್ರವ್ಯವನ್ನು ಬಳಸದಿರಿ. ಪೂಜೆಯಲ್ಲಿ ಧೂಪದ್ರವ್ಯವನ್ನು ಬಳಸಬೇಡಿ. ಬಿದಿರಿನಿಂದ ಮಾಡಿದ ಅಗರಬತ್ತಿಯನ್ನು ಹಚ್ಚಬೇಡಿ. ಏಕೆಂದರೆ ಅವುಗಳನ್ನು ಅಂತ್ಯಕ್ರಿಯೆಯ ವಿಧಿಗಳಲ್ಲಿ ಬಳಸಲಾಗುತ್ತದೆ. ಆದ್ದರಿಂದ ಇದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. 3. ಧೂಪ ದೀಪವನ್ನು ಹೀಗೆ ಆರಿಸಬಾರದು. ಪೂಜೆಯ ಸಮಯದಲ್ಲಿ ಧೂಪ, ದೀಪ, ಅಗರಬತ್ತಿಗಳನ್ನು ಹಚ್ಚಿದ ನಂತರ ಬೆಂಕಿ ಕಡ್ಡಿಯನ್ನು ಬಾಯಿಂದ ಊದುವ ಮೂಲಕ ನಂದಿಸಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮಿ ಮನೆಯಿಂದ ದೂರವಾಗುತ್ತಾಳೆ ಎನ್ನುವ ನಂಬಿಕೆ ಇದೆ. 4. ಅಭಿಷೇಕ ಮಾಡುವ ವಿಧಾನ. ಭಗವಂತನಿಗೆ ಅಭಿಷೇಕ ಮಾಡುವಾಗ ಕೇವಲ ಬೆರಳುಗಳನ್ನು ಮಾತ್ರ ಬಳಸಬೇಕು, ಹೆಬ್ಬೆರಳನ್ನು ಬಳಸಬಾರದು. ಹೀಗೆ ಮಾಡುವುದರಿಂದ ದೇವರು ಕೋಪಿಸಿಕೊಂಡು ಮನೆಯಲ್ಲಿ ಆಪತ್ತು ಎದುರಾಗುವಂತೆ ಮಾಡುತ್ತಾನೆ. 5. ಗಣೇಶನ ಪೂಜೆ. ಯಾವಾಗಲೂ ಗಣೇಶನ ಪೂಜೆಯೊಂದಿಗೆ ಯಾವುದೇ ಪೂಜೆಯನ್ನು ಪ್ರಾರಂಭಿಸಿ. ಶ್ರೀ ಗಣೇಶನಿಗೆ ತುಳಸಿ ದಳವನ್ನು ಎಂದಿಗೂ ಅರ್ಪಿಸಬೇಡಿ. ಏಕೆಂದರೆ ಹಾಗೆ ಮಾಡುವುದರಿಂದ ಪಾಪದ ಪಾಲುದಾರರಾಗುತ್ತೀರಿ. ದೀಪ ಹಚ್ಚುವ ವಿಧಾನ. ಪೂಜೆಯ ಸಮಯದಲ್ಲಿ ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ರೋಗಗಳು ಬರುತ್ತವೆ. ಮನೆಯಲ್ಲಿ ಯಾವಾಗಲೂ ಒಂದು ತುಪ್ಪದ ದೀಪವನ್ನು, ಇನ್ನೊಂದು ಎಣ್ಣೆಯ ದೀಪವನ್ನು, ಎರಡು ದೀಪವನ್ನು ಬೆಳಗಿಸಬೇಕು. ಹಾಗೂ ಪೂಜೆಯ ಸಮಯದಲ್ಲಿ ನೆಲದ ಮೇಲೆ ದೀಪವನ್ನು ಇಟ್ಟುಕೊಂಡು ಅದನ್ನು ಬೆಳಗಿಸಬೇಡಿ. ಹೀಗೆ ಮಾಡುವುದರಿಂದ ಧನವ್ಯಯವಾಗುತ್ತದೆ ಮತ್ತು ಮನೆಯಲ್ಲಿ ಅಶುಭ ಎದುರಾಗುತ್ತದೆ ಎನ್ನುವ ನಂಬಿಕೆ ಇದೆ. 7. ಶಿವನಿಗೆ ಇದನ್ನು ಅರ್ಪಿಸಬೇಡಿ. ಶಿವಪೂಜೆಯಲ್ಲಿ ಶಿವನಿಗೆ ಕೇದಿಗೆ ಹೂವನ್ನು ಅರ್ಪಿಸಬಾರದು. ಹಾಗೆ ಮಾಡುವುದರಿಂದ ನಮ್ಮ ಕೆಟ್ಟ ಪರಿಸ್ಥಿತಿಯು ಇನ್ನಷ್ಟು ಹದಗೆಡಬಹುದು. ಪೂಜೆಯ ಸಮಯದಲ್ಲಿ ಎಂದಿಗೂ ಅಗರಬತ್ತಿ ಅಥವಾ ಧೂಪವನ್ನು ದೀಪದಿಂದ ಬೆಳಗಿಸಬೇಡಿ. ಇದರಿಂದ ಮನೆಯಲ್ಲಿ ಬಡತನ ಎದುರಾಗುತ್ತದೆ. 8. ದೇವರಿಗೆ ಆರತಿ ಮಾಡುವ ವಿಧಾನ. ಪೂಜೆಯಲ್ಲಿ ಬಳಸುವ ಹೂಗಳು ಒಣಗಿದರೆ ಅವುಗಳನ್ನು ಎಸೆಯಬೇಡಿ.
ಬದಲಾಗಿ ಒಣಗಿದ ಹೂಗಳನ್ನು ಪವಿತ್ರ ನದಿಗೆ ಎಸೆಯಿರಿ. ಆರತಿಯನ್ನು ಯಾವಾಗಲೂ ಪೂಜೆಯ ಕೊನೆಯಲ್ಲಿ ಮಾಡಬೇಕು ಮತ್ತು ಆರತಿಯ ನಂತರ ಅದೇ ಸ್ಥಳದಲ್ಲಿ 3 ಬಾರಿ ಪ್ರದಕ್ಷಿಣೆ ಮಾಡಬೇಕು.